ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. Welcome to Kanyakumari. ಯಾಕೆಂದರೆ ನಾವು ಕನ್ಯಾಕುಮಾರಿಯಲ್ಲಿದ್ದೀವಿ. ಇವತ್ತಿನ ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅದನ್ನು ನೋಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ದೂರದಲ್ಲಿ ನಿಮಗೆ ಗೋಪುರ ಕಾಣಿಸ್ತಾ ಇದೆ ಅಲ್ಲ, ಅದೇ ಕನ್ಯಾಕುಮಾರಿ Bhagavathi ಅಮ್ಮನ ದೇವಸ್ಥಾನ. ಇವತ್ತು ನಾವು ಅಮ್ಮನವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಏಳು ಗಂಟೆ ಏಳುವರೆ ಆಗಿದೆ. ಬೆಳಗ್ಗೆ ಸಮಯದಲ್ಲಿ ಹೋದರೆ ಕ್ರೌಡ್ ತುಂಬ ಕಡಿಮೆ ಇರುತ್ತೆ, ಈಸಿಯಾಗಿ ದರ್ಶನ ಮಾಡ್ಕೋಬೋದು. ಅದು ಯಾವುದೇ ದೇವಸ್ಥಾನಗಳಾದರೂ. ಆದರೆ ಎಲ್ಲ ದೇವಸ್ಥಾನಗಳು ಹಂಗಿರಲ್ಲ, ಯಾವಾಗ ಹೋದರೂ ಕ್ರೌಡ್ ಇರುವಂಥ ದೇವಸ್ಥಾನಗಳು ಇದೆ. ಇಲ್ಲಿ ಮಲ್ಲಿಗೆ ಹೂವು ತುಂಬ ಚೆನ್ನಾಗಿ ಸಿಕ್ಕುತ್ತೆ. ಅಲ್ಲಲ್ಲಿ ಈ ಥರ ಹೂವಿನ ಅಂಗಡಿಗಳು ಕೂಡ ಇತ್ತು. ಹಾಗೆ ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ ದೇವ್ರನ್ನೆಲ್ಲ ತೋರ್ಸೋಕ್ಕೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ನಿಮಗೆ ತೋರಿಸ್ತೀನಿ. ಹಾಗೆ ಈ ಕನ್ಯಾಕುಮಾರಿ ದೇವಸ್ಥಾನದ ಒಂದು ಸ್ಟೋರಿ ನಾನು ಗೂಗಲಲ್ಲಿ ಓದಿದ್ದು ಏನಂತಂದರೆ, ಕನ್ಯಾಕುಮಾರಿ ಅಂದರೆ ಮದುವೆ ಆಗದೆ ಇರುವಂಥ ಒಂದು ಹುಡುಗಿ. ಇಲ್ಲಿ ಬಾಣಾಸುರ ಅಂತ ಒಂದು ರಾಕ್ಷಸ ದೇವತೆಗಳನ್ನೆಲ್ಲ ಕೂಡಿಟ್ಟಿದ್ನಂತೆ. ಆ ದೇವತೆಗಳು ತಾಯಿ ಪಾರ್ವತಿಯನ್ನು ಪ್ರಾರ್ಥನೆ ಮಾಡಿದ್ರಂತೆ, ನಮ್ಮನ್ನ ಈ ರಾಕ್ಷಸನಿಂದ ರಕ್ಷಿಸು ಅಂತ. ಆ ರಾಕ್ಷಸನಿಗೆ ಒಂದು ವರ ಇತ್ತಂತೆ, ಯಾರಿಂದಲೂ ಸಾವಾಗಬಾರ್ದು, ನನಗೆ ಕನ್ಯೆ ಮದುವೆ ಆಗದೆ ಇರೋ ಹುಡುಗಿಯಿಂದ ಮಾತ್ರ ಸಾವಾಗಬೇಕು, ನನ್ನನ್ನು ಸಾಯಿಸಬೇಕು ಅಂತ ವರ ಕೇಳ್ಕೊಂಡಿದ್ನಂತೆ. ಹಾಗಾಗಿ ಪ್ರಾರ್ಥನೆ ಮಾಡಿದಾಗ ಆ ತಾಯಿ ಕನ್ಯಾ ರೂಪದಲ್ಲಿ ಜನಿಸಿ ಈ ರಾಕ್ಷಸನನ್ನು ವಧೆ ಮಾಡಿ ಅದೇ ರೂಪದಲ್ಲಿ ಇಲ್ಲಿ ನೆಲೆಸಿದಾಳೆ ಅಂತ ಹೇಳ್ತಾರೆ. ಹಾಗೆ ಮತ್ತೊಂದು ವಿಶೇಷ, ಆ ತಾಯಿ ಮೂಗಲ್ಲಿರುವಂಥ ಮೂಗುತಿ, ಇದು ನಾಗರಾಜನಿಂದ ಪಡೆದಿರುವಂಥ ವಜ್ರದ ಮೂಗುತಿ ಅಂತ ಗೂಗಲಲ್ಲಿ ಓದಿದ್ದು ಜ್ಞಾಪಕ. ಹಾಗೆ ಈ ಮೂಗುತಿನ ಲೈಟ್ ಹೌಸ್ ಅಂತ ಅಂದ್ಕೊಂಡು ಸಮುದ್ರದಲ್ಲಿ ಬರುವಂಥ ಹಡಗು ಒಂದು ಆಕ್ಸಿಡೆಂಟ್ ಆಗಿತ್ತಂತೆ. ಹಾಗಾಗಿ ಸಮುದ್ರ ಕಡೆ ಇರುವಂಥ ಆ ದ್ವಾರನ ಮುಚ್ಚಿದ್ದಾರೆ. ಯಾವುದೋ ಒಂದು ದಿನ ಮಾತ್ರ ಓಪನ್ ಮಾಡ್ತಾರಂತೆ, ವರ್ಷದಲ್ಲಿ ಒಂದು ದಿನ. ಸಮುದ್ರದ ಹತ್ರ ಇರುವಂಥ ಈ ಸುಂದರ ದೇವಸ್ಥಾನನ ನೋಡೋದೇ ಒಂಥರ ಖುಷಿ.
ದರ್ಶನ ತುಂಬ ಚೆನ್ನಾಗಾಯಿತು. ತುಂಬ ರಶ್ ಇತ್ತು ಅಂತ ಹೇಳೋಕ್ಕಾಗಲ್ಲ. ಸ್ಪೆಷಲ್ ಟಿಕೆಟ್ ತೊಗೊಂಡ್ರೆ ಬೇಗನೆ ದರ್ಶನ ಆಯಿತು. ಸೊ ದರ್ಶನ ಮಾಡಿಕೊಂಡು ಆ ಕಡೆ ಇಲ್ಲಿಂದನೂ ಸನ್ಸೆಟ್ ಸನ್ರೈಸ್ ಪಾಯಿಂಟ್ಗೆ ಹೋಗ್ಬೋದು. ಸೊ ಆ ಕಡೆ ಹೋಗಿ ನೋಡೋಣ ಹಿಂಗಿರುತ್ತೆ ಅಂತ. ಸೊ ಇದು ದೇವಸ್ಥಾನ ಕಾಣಿಸುತ್ತೆ.
ತುಂಬ ರಶ್ ಇರುತ್ತೆ ಅಂದ್ಕೊಂಡೆ, ಬಟ್ ಅಂಥ ರಶ್ ಏನೂ ಇರಲಿಲ್ಲ, ಆರಾಮಾಗಿ ದರ್ಶನ ಕೂಡ ಆಯಿತು. ದೇವರು ಮಾತ್ರ ತುಂಬ ಪುಟ್ಟದಾಗಿದೆ ಮೂರ್ತಿ, ಬಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮೂಗುತಿ ಎಷ್ಟು ಪಳಪಳ ಅಂತ ಹೊಳೆಯುತ್ತೆ, ವಜ್ರದ ಮೂಗುತಿ. ನನಗದು ನೋಡ್ತಾ ಹಂಗೆ ಒಂಥರ ಖುಷಿ ಆಯಿತು.
ಏನು ಹೇಳ್ತಾರೆ, ಮೈಯೆಲ್ಲ ಒಂಥರ ರೋಮಾಂಚನ ಆಗುತ್ತಲ್ಲ ಹಾಗೆ, ಅಷ್ಟೊಂದು ಚೆನ್ನಾಗಿತ್ತು. ದೇವಸ್ಥಾನದ ಹಿಂದೆನೇ ಸಮುದ್ರ ಇರೋದ್ರಿಂದ ಅಲ್ಲಿ ಹೇಗೆ ಕಾಣಿಸುತ್ತೆ ಅಂತ ನೋಡೋಕೆ ಬಂದ್ವಿ. ಇಲ್ಲಿಂದ ತುಂಬ ಚೆನ್ನಾಗಿ ವ್ಯೂ ಕಾಣಿಸುತ್ತೆ. ಹಾಗೆ ಇಲ್ಲಿ ಬೀಚ್ ಕೂಡ ಇದೆ, ಆಟ ಆಡೋಕ್ಕೆ ಕೂಡ ತುಂಬ ಚೆನ್ನಾಗಿದೆ, ಅಂಗಡಿಗಳು ಕೂಡ ಇದೆ. ಹಾಗೆ ಸಮುದ್ರದಲ್ಲಿ ಸಿಕ್ಕುವಂಥ ಚಿಪ್ಪುಗಳು, ಶಂಕು ಅದೆಲ್ಲನೂ ಸುಮಾರಾಗಿ ಇಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಪೂಜೆಗೆ ಇಡೋದಾಗಲಿ ಅಥವಾ ಶೋಕೇಸ್ನಲ್ಲಿ ಶೋಗೆ ಇಡೋಕ್ಕಾಗಲಿ ಅದೆಲ್ಲನೂ ತುಂಬ ಚೆನ್ನಾಗಿ ಸಿಕ್ಕತ್ತೆ. ನಾನು ಈ ಟ್ರಾವೆಲ್ ವ್ಲಾಗಲ್ಲಿ ಏನೂ ಶಾಪಿಂಗ್ ಮಾಡಿಲ್ಲ, ಸೊ ಹಾಗಾಗಿ ಇಲ್ಲಿ ಕೂಡ ನಾನೇನು ನೋಡಲಿಲ್ಲ. ನೋಡಿ, ಇಲ್ಲಿ ಬಂದ ತಕ್ಷಣ ತುಂಬ ಚೆನ್ನಾಗಿ ವಿವೇಕಾನಂದರವರ ರಾಕ್ ಮೆಮೋರಿಯಲ್ಲು ಹಾಗೆ ತಿರುವಳ್ಳರವರ ಸ್ಟ್ಯಾಚು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಆ ಕಡೆನೇ ಒಂಥರ ಕಾಣಿಸ್ತಾ ಇತ್ತು, ಇಲ್ಲಿ ಬಂದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಕಡೆ ಕಾಂಪೌಂಡ್ ರೀತಿಯಲ್ಲಿ ಕಟ್ಟಿದ್ದಾರೆ. ಅಲ್ಲಿಂದ ಬೀಚನ್ನು ನೋಡೋದು ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಪೂರ್ತಿ ದೇವಸ್ಥಾನದ ಹಿಂಭಾಗದಿಂದ ಕೊನೆವರೆಗೂ ಹೋದರೆ ಅಲ್ಲಿ ನಮಗೆ ಸ್ಟೆಪ್ಸ್ ಇದೆ ಬೀಚ್ಗೆ ಇಳಿದು ಹೋಗೋಕ್ಕೆ. ಅಲ್ಲಿ ಬೇಕಾದರೆ ಎಲ್ಲರೂ ಆಟ ಆಡ್ಬೋದು. ತುಂಬ ಜನ ಆಟ ಆಡ್ತಾ ಇದ್ರು. ನಮಗೆ ನೀರಲ್ಲಿ ಆಟ ಆಡೋ ಪ್ಲ್ಯಾನ್ ಏನೂ ಇರಲಿಲ್ಲ. ಮಕ್ಕಳೆಲ್ಲ ಈಗ ಅಷ್ಟೊಂದು ಇಷ್ಟಪಡಲ್ಲ, ನನಗಿಷ್ಟ ಆಗುತ್ತೆ.
ನೀವು ಕಾಣಿಸುತ್ತೆ ಹಿಂದೆ ಇದು ಕನ್ಯಾಕುಮಾರಿ ಅಮ್ಮನ ದೇವಸ್ಥಾನ. ಈ ಕಡೆ ತಿರುವಳ್ಳಾರು ಮತ್ತೆ Vivekananda stone rock, Vivekananda rock ಇದೆ. ಸೊ ಅದು ಎಂಟು ಗಂಟೆಗೆ ಓಪನ್ ಆಗುತ್ತೆ ಅಂತ. ಅಲ್ಲಿಗೆ ಬೋಟಲ್ಲೇ ಹೋಗ್ಬೇಕು. ಸೊ ಏಯ್ಟ್ ಓ ಕ್ಲಾಕಿಗೆ ಬೋಟು ಸಿಕ್ಕೋದು. ಸೊ ಈಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ, ಆಮೇಲೆ ಬರೋಣ ಅನ್ಕೊಂಡಿದೀವಿ.
ಆ ಕಲ್ಲಿನ ಬ್ರಿಡ್ಜ್ ಮೇಲೆ ನಡೆದಾಡಿದ್ದು ಅದೊಂಥರ ಚೆನ್ನಾಗಿತ್ತು. ಹಾಗೆ ಇಲ್ಲಿ ದೇವಸ್ಥಾನದ ಹಿಂಭಾಗದ ಬೀಚ್ ಇನ್ನೂ ಚೆನ್ನಾಗಿತ್ತು. ಟೋಟಲಿ ಕನ್ಯಾಕುಮಾರಿ ನಿಜವಾಗ್ಲೂ ಬಹಳ ಸುಂದರವಾದಂಥ ಒಂದು ಊರು, ಸಮುದ್ರದಲ್ಲಿ ಇರುವಂಥ, ಸಮುದ್ರದ ಪಕ್ಕನೇ ಇರುವಂಥ ಊರು, ಹಾಗೆ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಮತ್ತೊಮ್ಮೆ ಕೂಡ ವಿಸಿಟ್ ಮಾಡೋಕ್ಕೆ ನನಗೆ ತುಂಬ ಆಸೆ ಇದೆ. ಇಷ್ಟ ಆದರೆ ಮತ್ತೆ ಮತ್ತೆ ಅಲ್ಲಿಗೆ ಭೇಟಿ ಕೊಡೋದು ನನ್ನ ಅಭ್ಯಾಸ. ಅದು ಅದೇನೋ ಗೊತ್ತಿಲ್ಲ, ಬೋರ್ ಆಗಲ್ಲ. ಇಷ್ಟ ಆದರೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ. ಈಗ ದೇವಸ್ಥಾನದ ಹಿಂಭಾಗ ಸುತ್ತಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಕಡೆ ಹೋದರೆ ಹೇಳಿದ್ನಲ್ಲ, ಸನ್ರೈಸ್ ಬೆಳಗ್ಗೆ ಇಲ್ಲಿಂದಲೇ ತುಂಬ ಜನ ನೋಡ್ತಾ ಇದ್ರು. ಅಲ್ಲಿ ಸ್ಟೆಪ್ಸ್ ಇದೆ, ಅಲ್ಲಿ ಕೂತ್ಕೊಂಡು ತುಂಬ ಜನ ಸನ್ರೈಸನ್ನು ನೋಡ್ತಾ ಇದ್ರು. ನಾವು ಕಲ್ಲಿನ ಬ್ರಿಡ್ಜ್ ಮೇಲೆ ಕೂತ್ಕೊಂಡಿದ್ವಿ. ನೋಡಿ, ಇಲ್ಲೆಲ್ಲನೂ ಈ ಥರ ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡು ಶಂಖಗಳನ್ನು ಮಾರ್ತಾ ಇರ್ತಾರೆ. ಪೂಜೆಗೆ ಇಡೋಕ್ಕೆ ಚೆನ್ನಾಗಿರುತ್ತೆ. ಶಂಖದಿಂದ ಹಾಲಿನ ಅಭಿಷೇಕ ಮಾಡೋದು ಅಥವಾ ಶಂಖದಿಂದ ಮನೆಯಲ್ಲಿ ಶಂಖನಾದ ಮಾಡ್ತಾರಲ್ಲ, ಅದೆಲ್ಲ ಅದಕ್ಕೂ ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿ ತೊಗೊಳ್ತಾ ಇದ್ರು, ಎಷ್ಟೋ ಜನ ತೊಗೊಳ್ತಾ ಇದ್ರು. ನನಗೇನು ತಗೋಬೇಕಂತ ಅನಿಸಿರ್ಲಿಲ್ಲ, ಹಾಗಾಗಿ ನಾನು ಏನು ಶಾಪಿಂಗ್ ಮಾಡಿಲ್ಲ. ನಿಮಗೆ ತೋರಿಸ್ತಾ ಇದ್ದೆ ಏನೇನು ಸಿಕ್ಕತ್ತೆ ಅಂತ. ನಮ್ಮೆಲ್ರಿಗೂ ಗೊತ್ತು ಸಮುದ್ರದಲ್ಲಿ ಕಪ್ಪೆ ಚಿಪ್ಪು, ಶಂಖ, ಹವಳ ಇದೆಲ್ಲ ಸಿಕ್ಕುತ್ತೆ ಅಂತ. ಆದರೆ ಇಲ್ಲಿ ಕನ್ಯಾಕುಮಾರಿಯಲ್ಲಿ ಸಿಕ್ಕುವಂಥ ಕಪ್ಪೆ ಚಿಪ್ಪು, ಶಂಖಕ್ಕೆ ಒಂದು ಸ್ಟೋರಿ ಇದೆ ಗೊತ್ತಾ? ಇದೆಲ್ಲ Bhagavathi ಅಮ್ಮನ ಮದುವೆಗೆ ತಂದಂಥ ಹೊಸಗೆ ಸಾಮಾನುಗಳು ಈ ರೀತಿ ಪರಿವರ್ತನೆ ಆಗಿದೆ ಅಂತ. ಮದುವೆಗೆ ಮುಂಚೆ ಇಂಥ ಹೊಸಗೆ ನನಗೆ ಬೇಕು ಅಂತ ಪರ್ಟಿಕ್ಯುಲರಾಗಿ ಪಾರ್ವತಿ ಕೇಳಿದ್ರಂತೆ. ಅದನ್ನು ತಗೊಂಬಂದರು. ಆದರೆ ಮದುವೆ ಆಗಿಬಿಟ್ರೆ ಆಮೇಲೆ ಬಾಣಾಸುರನನ್ನು ಹೇಗೆ ಸಾಯಿಸೋದು, ಆಗಲ್ವಲ್ಲ. ಅದಕ್ಕೆ ನಾರದ ಮುನಿ ಒಂದು ಉಪಾಯ ಮಾಡಿ ಮುಹೂರ್ತಕ್ಕೆ ಮುಂಚೆನೇ ಕೋಳಿಯಾಗಿ ಕೂಗ್ಬಿಟ್ರಂತೆ. ಸೊ ಮುಹೂರ್ತ ಬರ್ತಾ ಇದೆ ಅಂದ್ಬಿಟ್ಟು ಆ ಹೊಸಗೆ ಸಾಮಾನೆಲ್ಲ ತೊಗೊಂಡೋಗಿ ಸಮುದ್ರದಲ್ಲಿ ಹಾಕ್ಬಿಟ್ರಂತೆ. ಸೊ ಆ ಸಮುದ್ರದಲ್ಲಿ ಹಾಕಿದಂಥ ಆ ಹೊಸಗೆ ಸಾಮಾನುಗಳು ಈ ರೀತಿ ಶಂಖ ಮತ್ತು ಚಿಪ್ಪು, ಹವಳ ಆ ರೀತಿಯಾಗಿ ಚೇಂಜ್ ಆಯ್ತಂತೆ. ಸೊ ಗೂಗಲಲ್ಲಿ ಕನ್ಯಾಕುಮಾರಿ ಬಗ್ಗೆ ತಿಳ್ಕೊಳ್ಳುವಾಗ ಓದಂಥ ನೋಡ್ದಂಥ ಒಂದು ಸ್ಟೋರಿಗಳು ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಇದೇ ದೇವಸ್ಥಾನ, ಕನ್ಯಾಕುಮಾರಿ ಅಮ್ಮನ ದೇವಸ್ಥಾನ. ಈಗ ಹೋಗೋಣ ಬನ್ನಿ, ಬ್ರೇಕ್ಫಾಸ್ಟ್ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ.
ದೇವಸ್ಥಾನಕ್ಕೆ ಹೋಗಿ ಬಂದು ಈ ಮಲ್ಲಿಗೆ ವಾಸನೆ ಘಮಕ್ಕೇನೆ ನನಗೆ ಹೂವು ತಗೋಬೇಕು ಅಂತ ಇತ್ತು. ಮೋಟುದ್ದ ಜಡೆಗೆ ಇಷ್ಟುದ್ದ ಹೂವನ್ನು ಇಟ್ಕೊಂಡಂಗೆ ಆಯಿತು. ಅದೇನೋ ಗೊತ್ತಿಲ್ಲ, ಮಲ್ಲಿಗೆ ಹೂವು ಅಂದರೆ ನಂಗೆ ಬಹಳನೇ ಇಷ್ಟ. ಮತ್ತು ದೇವಸ್ಥಾನಗಳಿಗೆ ಹೋಗುವಾಗ ಕೆಲವೊಂದು ಸಾರಿ ನಾನು ಹೂವು ಇಟ್ಕೊಳ್ತೀನಿ, ಕೆಲವೊಂದು ದೇವಸ್ಥಾನಗಳಿಗೆ ಅದೇನೋ ಬೇಡ ಆಮೇಲೆ ಬಂದು ಇಟ್ಕೊಳ್ಳೋಣ, ಇಲ್ಲ ದೇವಸ್ಥಾನದಲ್ಲಿ ಪ್ರಸಾದ ರೀತಿಯಲ್ಲಿ ಕೊಡ್ತಾರಲ್ಲ ಅದನ್ನೇ ಇಟ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಅಲ್ಲಿ ಇಲ್ಲಿ ಅಂದರೆ ಮಾತಾಡುವಾಗ ಅವ್ರ ಇವರಿಂದ ಕೇಳ್ಪಟ್ಟಿದ್ದು, ತಿರುಪತಿ ದೇವಸ್ಥಾನದಲ್ಲಿ ಯಾರು ಹೆಂಗಸರು ಹೂವನ್ನು ಇಟ್ಕೊಳ್ಳಲ್ಲ, ಅಲ್ಲಿರೋ ಅಷ್ಟು ಹೂವನ್ನು ವೆಂಕಟರಮಣ ಸ್ವಾಮಿಗೆ ಅರ್ಪಿತವಾಗಬೇಕು ಅಂತ ಕೇಳಿಸ್ಕೊಂಡಿದ್ದೀನಿ. ಅದೆಷ್ಟರ ಮಟ್ಟಿಗೆ ನಿಜ ನನಗೂ ಗೊತ್ತಿಲ್ಲ. ನಾನು ಯೋಚನೆ ಮಾಡುವಾಗ ಅಲ್ಲೆಲ್ಲೂ ಹೂವಿನ ಅಂಗಡಿ ನಾನು ನೋಡಿಲ್ಲ, ಯಾರಾದರೂ ಹೂವು ಇಟ್ಕೊಂಡಿದ್ರೆ ಅದನ್ನು ನಾನು ಅಬ್ಸರ್ವ್ ಮಾಡಿಲ್ಲ. ಯಾಕೆ ಇದು ಈ ಮಾತು ಬಂತು ನನಗೆ ಗೊತ್ತಿಲ್ಲ. ಹೂವು ಅಂಗಡಿ ನೋಡಿದಾಗ ನನಗೆ ಹಾಗೆ ಅನ್ನಿಸ್ತು. ನಿಮಗೂ ಹಾಗೆ ಅನ್ನಿಸ್ತಾ? ಆ ಥರ ಇದೆಯಾ? ನನಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ.
ತುಂಬ ಹೊಟ್ಟೆ ಹಸಿದೆ, ನೀರು ಕುಡ್ಕೊಳ್ಳೋಣ. ಆ್ಯಕ್ಚುಲಿ ಹೋಟೆಲ್ನಲ್ಲೇ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇದೆ, ಬಟ್ ಮಕ್ಕಳು ಹೊಟ್ಟೆ ಹಸ್ಕೊಂಡಿದ್ದಾರೆ. ನಿನ್ನೆ ರಾತ್ರಿನೂ ಸರಿಯಾಗಿ ಊಟ ಆಗಲಿಲ್ಲ ಅಲ್ವಾ. ಸರಿ, ಇಲ್ಲೇ ಒಂದು ಹೋಟೆಲ್ ಕಾಣಿಸ್ತು, ಇಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು ಇಲ್ಲಿ ಬಂದ್ವಿ. ಈಗ ಇದು ವಿವೇಕಾನಂದ ರಾಕ್ ಹತ್ರ ಹೋಗ್ಬೇಕಂದ್ರೆ ಎಂಟು ಗಂಟೆಗೇನೆ ಇದು ಬೋಟಲ್ಲಿ ಹೋಗೋಕೆ ಬಿಡೋದಂತ, ಅಲ್ಲಿವರೆಗೂ ಇಲ್ಲ. ಸೊ ಇನ್ನು ಈಗ ಸೆವೆನ್ ಫಿಫ್ಟೀನ್ ಆಗಿದೆ. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಟೈಮ್ ಸರಿ ಹೋಗುತ್ತೆ.
ಸೊ ಎ ಸಿ ರೂಮ್ ಇದೆ ಅಂತ. ಸೆಕೆ ತುಂಬ ಸೆಕೆ ಇದೆ.
ಎ ಸಿ ಫ್ಯಾಮಿಲಿ ರೂಮ್ ಇದೆ ಅಂತ ಅಂದ್ಕೊಂಡು ಹೋದೆ ಒಳಗಡೆ. ಯಾಕೋ ಆ ರೂಮ್ ಯೂಸೇ ಮಾಡಲ್ವೇನೋ, ಒಳಗಡೆ ಹೋದ ತಕ್ಷಣ ಉಸಿರಾಡೋಕ್ಕೆ ಕಷ್ಟ ಆಗೋ ಥರ ಅನ್ಕಂಫರ್ಟ್ ಆಗಿತ್ತು. ಬೇಡ ಬೇಡ ಹೊರಗಡೆನೇ ಕೂತ್ಕೊಳ್ಳೋಣ ಅಂತ ವಾಪಸ್ ಬಂದುಬಿಟ್ಟೆ. ಹಾಗೆ ಕೈ ವಾಶ್ ಮಾಡ್ಕೊಳ್ಳೋಕ್ಕೆ ನೋಡಿ ನಾನಿದು ಅಮೆಝಾನಿಂದ ತರಿಸಿದ್ದು ಸೋಪ್ ಟಿಶ್ಯೂ ಪೇಪರ್ ಅಂತ ಹೇಳ್ಬೋದು. ಇದನ್ನು ಒಂದು ನಾಲ್ಕು ಹಾಕ್ಕೊಂಡು ಕೈ ವಾಶ್ ಮಾಡಿಕೊಂಡ್ರೆ ಕ್ಲೀನ್ ಆಗುತ್ತೆ. ಎಲ್ಲ ಕಡೆಯೂ ಸೋಪ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸಾಮಾನ್ಯ ಇರುತ್ತೆ, ಬಟ್ ಈ ಹೋಟ್ಲಲ್ಲಿ ಇರಲಿಲ್ಲ, ಹಾಗಾಗಿ ಇದನ್ನು ಯೂಸ್ ಮಾಡಬೇಕಾಗಿ ಬಂತು. ಸೊ ಹಾಗೆ ಬ್ರೇಕ್ಫಾಸ್ಟ್ ಕೂಡ ಬಂತು. ಚೆನ್ನಾಗಿತ್ತು ಬ್ರೇಕ್ಫಾಸ್ಟು, ಹಾಗೆ ಸರ್ವಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು.
ನಮ್ಮ ಯಜಮಾನ್ರೆ ಸರ್ವ್ ಮಾಡ್ತಾ ಇದ್ದಾರೆ. ಮನೇಲಿ ಯಾವಾಗಲೂ ನಾನು ಮಾಡ್ತೀನಿ, ಇಲ್ಲಿ ಬಂದು ನೋಡಿ ಅವರೇ ಸರ್ವ್ ಮಾಡ್ತಾ ಇದ್ದಾರೆ.
ಇಲ್ಲಿ ಸುಮಾರಾಗಿ ಸ್ಟ್ರೀಟ್ ಫುಡ್ ಸ್ಟಾಲ್ಗಳಿದೆ. ಬಟ್ ಏನಂದರೆ ತಿಂಡಿ ಆಗಲಿ ಊಟ ಆಗಲಿ ಕೂತ್ಕೊಂಡು ಆರಾಮಾಗಿ ತಿನ್ನಬೇಕು, ಅದೇ ಚೆಂದ. ನನಗೂ ಹಾಗೆ ಅನಿಸುತ್ತೆ. ಚಾಟ್ಸ್ ಬೇಕಾದರೆ ನಿಂತ್ಕೊಂಡು ತಿನ್ಬಿಡ್ಬೋದು, ಆದರೆ ಊಟ ತಿಂಡಿ ಕೂತ್ಕೊಂಡು ನೆಮ್ಮದಿಯಾಗಿ ತಿನ್ನಬೇಕು. ಮಕ್ಕಳು ಹಾಗೆ ಅಷ್ಟೊಂದು ಇಷ್ಟಪಡಲ್ಲ ನಿಂತ್ಕೊಂಡು ತಿನ್ನೋದು. ಹಾಗಾಗಿ ಹೋಟೆಲ್ಗೆ ಬಂದ್ವಿ. ನಮ್ಮ ಹೋಟೆಲ್ಗೆ ಹೋಗ್ಬೋದಾಗಿತ್ತು, ತ್ರೀ ಕಿಲೋಮೀಟರ್ಸ್ ಆಗುತ್ತೆ. ಆಮೇಲೆ ಹೋದರೆ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ, ರೆಸ್ಟ್ ಮಾಡಿ ಹೋಗೋಣ ಅಂದ್ಕೊಂಡು ಲೇಟ್ ಮಾಡಿಬಿಡ್ತೀವಿ. ಹಾಗಾಗಿ ಇಲ್ಲೇ ತಿಂಡಿ ಮಾಡ್ಕೊಳ್ಳೋಣ, ಬ್ರೇಕ್ಫಾಸ್ಟು ಕಾಂಪ್ಲಿಮೆಂಟ್ರಿ ಹೋದ್ರೆ ಹೋಗಲಿ ಅಂದ್ಬಿಟ್ಟು ಇಲ್ಲೇ ತಿಂಡಿ ತಿಂದ್ಕೊಂಡ್ವಿ. ತಿಂಡಿ ತಿಂದು ಆಮೇಲೆ ನೆಕ್ಸ್ಟು ನಾವು ವಿವೇಕಾನಂದರ ರಾಕ್ ಮೆಮೋರಿಯಲ್ಗೆ ಹೋಗಬೇಕಾಗಿತ್ತು. ಎಂಟು ಗಂಟೆಗೆ ಓಪನ್ನು. ಸೊ ಹಾಗಾಗಿ ಬಂದ್ವಿ. ಒಂದು ಕ್ಷಣ ನನಗೆ ಎದೆ ಧಕ್ಕಂತು, ಯಾಕಪ್ಪ ಇಷ್ಟು ಜನ ಇಷ್ಟು ದೊಡ್ಡ ಕ್ಯೂನಲ್ಲಿ, ಅದು ಹನುಮಂತನ ಬಾಲದ ಹಾಗೆ ಹೋಗ್ತಾ ಇದ್ದರೆ ನೋಡ್ತಾ ಇದ್ದರೆ ಆ ಕ್ಯೂಗೆ ಎಂಡೇ ಇಲ್ಲ ಅನ್ನೋ ಹಾಗೆ ಅಷ್ಟು ದೊಡ್ಡ ಕ್ಯೂ. ಅಬ್ಬಾ ದೇವ್ರೇ ಅಂತ ಅನ್ನಿಸ್ತು. ನಿಮಗೇನಾದರೂ ಗೊತ್ತಾಯ್ತಾ ಈ ಕ್ಯೂ ಯಾಕೆ ಇಷ್ಟೊಂದು ಜನ ಬೆಳ್ ಬೆಳಗ್ಗೆ ಯಾಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂತ? ಗೊತ್ತಿದ್ರೆ ನನಗೆ ಕಮೆಂಟಲ್ಲಿ ಈಗಲೇ ತಿಳಿಸಿ. ನಾನು ಈ ಕ್ಯೂ ಯಾಕೆ ನಿಂತಿದೆ ಅಂತ ನಾಳೆ ವ್ಲಾಗಲ್ಲಿ ತಿಳಿಸ್ತೀನಿ, <laughs> ಓಕೆನಾ? ಸೊ ಈ ವ್ಲಾಗ್ ಹೇಗನ್ನಿಸ್ತು, ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಟ್ರಾವೆಲ್ ವ್ಲಾಗ್ಸನ್ನು ಎಲ್ಲವನ್ನೂ ನೋಡಿ ಮತ್ತೆ ಬರೋ ವ್ಲಾಗ್ಸ್ಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.